ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು ಕೇರಳ ಸರ್ಕಾರ ಕಿತಾಪತಿ ಮಾಡಿದ್ದು. ಕೇರಳ ಸರ್ಕಾರ ಕಿತಾಪತಿ ಮಾಡಿ ಈಗ ಸಿದ್ದರಾಮಯ್ಯನೀಗ ಕ್ಷಮೆ ಕೇಳಿ ಅಂತ ಹೇಳ್ತಾ ಇದೆ. ಚೆನ್ನಾಗಿದೆ ಇದು, ಅಲ್ವಾ? ಚೆನ್ನಾಗಿದೆ ಹಂಗಂದರೆ ಭಾಳ ಚೆನ್ನಾಗಿದೆ. ರಾಮ್ಜಿ ವಿರುದ್ಧ ಜನವರಿ 26ರಿಂದ ರಾಜ್ಯಾದ್ಯಂತ ಹೋರಾಟ. ಯಾರು ಹೇಳ್ತಾ ಇದ್ರು? ಕಾಂಗ್ರೆಸ್ನವರು. ಹಿಂಗೆ ಇದು ಏನು ವಿಷಯ ಅಂತ ಗೊತ್ತಾಗಲಿಲ್ಲ ರಾಮ್ಜಿದು. ಅಲ್ಲ ರೀ, ಇವ್ರದ್ದು ಯಾರು ಏನು ಮಹಾತ್ಮ ಗಾಂಧಿ ಹೆಸರಿನಿಂದ ರಾಮ್ಜಿ ಅಂತ ಹೆಸರಿಟ್ಬಿಟ್ರಪ್ಪ. ಏನದು ಅವಮಾನ ಆಗ್ಬಿಡ್ತು? ರಾಮ್ಜಿ ಇಡೋದೇನು? ನಮ್ಮ ದೇಶದ ಪ್ರಶ್ನಾತೀತ ನಾಯಕ ಅವನು ರಾಮ್ಜಿ, ಅರ್ಥ ಆಯ್ತಾ? ಅವರ ಹೆಸರು ಇಟ್ಬಿಟ್ಟಿದ ತಕ್ಷಣ ನಿಮಗೆ ಕಾಂಗ್ರೆಸ್ನವ್ರಿಗೆ ಏನು ಉರಿ ಬಂತು? ಅಲ್ಲ, ಏನೇ ಮಾಡಲಿ ಯಾರು ನಮ್ಮ ಮೋದಿಯವರು ಏನೇ ಕೆಲಸ ಮಾಡಲಿ, ವಿರೋಧ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಕೆಲಸನ ನಿಮಗೆ? ಬೇರೆ ಇನ್ನೇನು ಇಲ್ವಾ? ಏನು ಹೊಳೆಯೋದೇ ಇಲ್ವಾ ನಿಮ್ಮ ತಲೆಗೆ? ಹಾಂ, ಇಲ್ಲೇ ನಿಮ್ಗೆ ಮಾಡಬೇಕಾದಷ್ಟು ಕೆಲಸಗಳು ಬಿದ್ದಿವೆ. ಅದನ್ನೇನಾದ್ರೂ ಒಂದು ಎಸ್ಟಿಮೇಟ್ ಹಾಕ್ಕೊಂಡು ರೋಡ್ ಟಾರ್ ಹಾಕ್ಸೋಣ, ಮೋರಿ ಎಲ್ಲಿ ಹಳ್ಳ ಬಿದ್ದೋಗಿದೆ ಅದನ್ನು ಸರಿ ಮಾಡೋಣ, ಮತ್ತು ಈಗ ನೆಕ್ಸ್ಟು ಮಳೆಗಾಲ ಬಂದುಬಿಡುತ್ತೆ, ಅಷ್ಟೊತ್ತವರೆಗೆಲ್ಲ ಎಲ್ಲ ಡ್ರೈನೇಜು ಕ್ಲೀನ್ ಮಾಡ್ಸೋಣ, ಈಗ ಏನಾದರೂ ಯೋಚನೆ ಮಾಡ್ತಾಯಿದ್ದೀರಾ? ಇಲ್ವಲ್ಲ. ಆಮೇಲೆ ಇನ್ನೊಂದು, ನಮ್ಮ DK Shivakumar ಅವರು ಹೇಳ್ತಾಯಿದ್ರು ಗೌಡ್ರುಗಳಿಗೆ, ನಮ್ಮ ಮಂಡ್ಯ ಗೌಡ್ರಿಗೆ ಮತ್ತು ರಾಜ್ಯದ ಗೌಡ್ರಿಗೆ ಅಂತ ಇಟ್ಕೊಳ್ಳಿ, ಹೆಂಗೆ ಹೇಳ್ತಾಯಿದ್ರು, ನನಗಿದೊಂದು ಅವಕಾಶ ಇದೆ, ಪೆನ್ನು ಪೇಪರ್ ಕೊಡಿ, ನಾನು ಮುಖ್ಯಮಂತ್ರಿ ಆಗ್ಬಿಡ್ತೀನಿ ಹಿಂಗಂತ ಹೇಳ್ತಾಯಿದ್ರು. ಆದರೂ ಎಲ್ಲರೂ ಇವರಿಗೆ ಒಮ್ಮತದಿಂದ ಓಟ್ ಹಾಕಿದ್ರು. ಯಾರು? ಗೌಡ್ರುಗಳೆಲ್ಲ ಒಮ್ಮತದಿಂದ ಓಟ್ ಹಾಕಿದ್ಮೇಲೆ ಯಾಕಾಗಿಲ್ಲ ಇವರು ಮುಖ್ಯಮಂತ್ರಿ? ನನಗೆ ಏನು SM Krishna ಆದಮೇಲೆ ನನಗೊಂದು ಅವಕಾಶ ಸಿಕ್ಕಿದೆ, ಈಗೇನು ಸಿಕ್ಕಿಲ್ವ ಅವಕಾಶ? ಸಿಕ್ಕಿರೋ ಅವಕಾಶ ಏನಪ್ಪ ಮಾಡಿದೆ? ಚೆಲ್ಬಿಟ್ಟು ಕೈ ಚೆಲ್ಬಿಟ್ಟು ಕೂತಿದ್ಯಾ? ಹಾಂ ಅಲ್ವಾ? ಹಂಗೆ ತಾನೇ ಆಗಿರೋದು. ಏನ್ರಿ ಏನ್ರಿ ಇದು, ನಗು ಬತ್ತೈತಿ ಎಲ್ಲ ನೆನ್ಸ್ಕೊಂಡ್ರೆ. ಸುಮ್ಮನೆ ಕೂತ್ಕೊಂಡು ನೆನ್ಸ್ಕೊಂಡೆ ಒಂದೊಂದೇ ವಿಷಯಗಳು ಇದಾಗ್ತಾಯಿದೆ. ಮತ್ತು ಹೇಳ್ತೀರಾ ಅವ್ರು ಯಾರೋ ಬಳ್ಳಾರಿ ಭರತ್ ರೆಡ್ಡಿಗೆ ಏನೋ ನಂದು ಸಪೋರ್ಟ್ ಇದೆ. ಅಲ್ಲ ರೀ, ಕೊಲೆಗಾರನಿಗೂ ಸಪೋರ್ಟು, ಒಳ್ಳೆಯವನಿಗೂ ಸಪೋರ್ಟು, ಸಾಮಾಜಿಕ ನ್ಯಾಯ ನಿಮ್ಮ ಹತ್ರ ಎಲ್ಲಪ್ಪ ಇದೆ? ಹಾಂ, ಕೊಲೆಗಾರ ಕೊಲೆ ಆಗಿದೆ, ನಮ್ಮ ಕಾರ್ಯಕರ್ತನ ಒಬ್ಬನ ಕಗ್ಗೊಲೆ ಆಗಿದೆ, ಅವನಿಗೇನಾದ್ರೂ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದೆ. ಭರತ್ ರೆಡ್ಡಿಗೆ MLA ಆಗಿದ್ದಾನೆ ಅಂತ ಭರತ್ ರೆಡ್ಡಿಗೆ ನಾನು ಸಪೋರ್ಟ್ ಹಂಗಂತ ಅಂದ್ಬಿಟ್ರೆ DK Shivakumar ಅವರೇ, ಹೆಂಗೆ ಇದು? ಅಲ್ಲ, ಈಗ ನಿಮ್ಮನ್ನೀಗ ಹೇಳ್ತಾ ಇದ್ರಲ್ವ, ನಿಮ್ಮ ಬೆಂಬಲಿಸಿದಂಥವ್ರಿಗೆಲ್ಲರಿಗೂ ಯಾರು ಮಾತಾಡಬೇಡಿ, ಯಾರು ನಿಮ್ಮಿಂದ ನಮಗೆ ಸಪೋರ್ಟ್ ಬೇಕಾಗಿಲ್ಲ, ನಾನೇ ಆಗೋಯ್ತೀನಿ, ನನಗೆ ಗೊತ್ತು, ನನ್ನ ಟೈಮ್ ಬರ್ತದೆ, ನಮ್ಮಮ್ಮ ನನಗೆಲ್ಲ ಮಾಡ್ತಾರೆ ಹಂಗಂತ ಹೇಳ್ತಾ ಇದ್ರಲ್ಲ, ಏನಾಯಿತು? ಟುಸ್ ಪಟಾಕಿ ಆಗೋಯ್ತಲ್ಲ. ಟುಸ್ ಪಟಾಕಿ ಎಲ್ಲ ವಿರೋಧ ಆಗೋಯ್ತು ನಿಮಗೆ. ಈಗ ಸದ್ದು ಗದ್ದಲಗಳೇನೂ ಇಲ್ಲ. ಪಾಪ ಅವರೆಲ್ಲ ಯಾರೋ ನಿಮಗೆ ನಿಮ್ಮ ಹೆಸ್ರು ಹೇಳ್ಕೊಂಡು ಮುಖ್ಯಮಂತ್ರಿ ಆಗ್ತಾರೆ ಮುಖ್ಯಮಂತ್ರಿ ಆಗ್ತಾರೆ ಅಂತಿದ್ದವರು ಎಲ್ಲ ಬಾಲ ಮುದ್ರಕೊಂಡು ಕೂತ್ಬಿಟ್ಟವ್ರೆ. ಅಲ್ಲ, ನೀವು ಹಂಗೆ ಅದೇ ರೀತಿಯಾಗಿ ಒರಟು ಒರಟಾಗಿ ಉತ್ತರ ಕೊಟ್ಟರೆ ಅವ್ರಿಗೆ. ಈಗ ಅವ್ರು ಮಾತಾಡೋಕ್ಕೆ ಹೋಗಲ್ಲ. ಹೋಗಲಿ, ಸಿದ್ದರಾಮಯ್ಯನಿಗೆ ಎದುರ್ಸೋಕ್ಕೆ ತಾಕತ್ತೈತಾ? ಇಲ್ಲ. ನಿಮ್ಗೆ ಹೈಕಮಾಂಡೇ ಬರಬೇಕು ಅವ್ರನ್ನ ಎದುರ್ಸೋಕ್ಕೆ. ನಿಮ್ಮ ಹೈಕಮಾಂಡು ನಿಮ್ಮ ಮೇಲೆ ಒಲವು ಇಲ್ಲ, ಅದಕ್ಕೆ ನಿಮಗೆ ಅಸ್ಸಾಂಗೆ ಅಟ್ಟಿದ್ದಾರೆ. ಅಸ್ಸಾಮಲ್ಲಿ ಹೋಗಿ ನೀವು ಅಲ್ಲಿ ಏನೋ ಕಾಂಗ್ರೆಸ್ನ ಉದ್ಧಾರ ಮಾಡಿ ಹಂಗಂತ ಕಳಿಸ್ತಾವ್ರೆ. ಕರ್ನಾಟಕ ಉದ್ಧಾರ ಮಾಡಾಯಿತು, ಅಲ್ಲಿ ಈಗ ಅವರು ಭಾರಿ ಬಹುಮತದಿಂದ ಗೆಲ್ಲಿಸ್ಬಿಡಿ ಹೋಗಿ, ಈಗ ನೋಡೋಣ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಮಿಸ್ಟರ್ DK Shivakumar ಅವರೇ. ಹಾಂ, ಇದು ಹೆಂಗಿದೆ? ಆಮೇಲೆ ಹೇಳ್ತಾ ಇದ್ದೀರಾ ಇವರು ಯಾರೋ ಜನಾರ್ದನ್ ರೆಡ್ಡಿ ಬಳ್ಳಾರಿಗೆ ಬಂದಿದ್ದಕ್ಕೆ ಇದು ಗಲಾಟೆ ಆಯಿತು, ಕೇಸ್ ಆಯಿತು, ಅದಾಯಿತು ಅಂತ ಹೇಳ್ತೀರಾ. ಗಲಾಟೆ ಮಾಡಿದವ್ರು ಯಾರಪ್ಪ? ನೀವೇ ತಾನೇ. ಜನಾರ್ದನ್ ರೆಡ್ಡಿ ಬಂದಿದ್ದಕ್ಕೆ ನೀವು ಗಲಾಟೆ ಮಾಡಿದ್ದೀರ ಹಂಗಾರೆ? ಆಯಪ್ಪನ ಮೇಲೆ ಯಾಕೆ ಹೇಳ್ತೀರಾ? ಅಲ್ಲ, ಈ ಅದಕ್ಕೆಲ್ಲ ಕೋರ್ಟ್ ಇದೆ, ನ್ಯಾಯ ಹೇಳುತ್ತೆ, ಮತ್ತೆ ಅವ್ರು ಬಂಧನ ಮಾಡಬೇಕಾ ಮಾಡುತ್ತೆ. ನೀವೇನ್ರಿ ಈ ಥರದ ಮಾತೆಲ್ಲ ಹೇಳೋದು? ಹಾಂ, ಯಾವ ಟಿವಿನಲ್ಲಿ ನೋಡು, ನಿಮ್ಮ ಸಮರ್ಥನೆ ಮಾಡ್ಕೊಳ್ಳೋದೇ ನಿಮ್ಮ ಕಾಂಗ್ರೆಸ್ ನಾಯಕರ ಮಾತಾ? ಹಾಂ, ಅಲ್ಲಪ್ಪ, ಸಮರ್ಥನೆ ಮಾಡ್ಕೊಂಬಿಟ್ರೆ ನೀವು ಏನಾಗ್ಬಿಡುತ್ತೆ? ನಿಮ್ಗೆ ಎರಡೆರಡು ಕೊಂಬುಗಳು ಬಂದ್ಬಿಡುತ್ತಾ? ಯಾವ ರೀತಿ ಕೊಂಬು ಬರ್ತದೆ ನಿಮಗೆ? ಅಲ್ಲಪ್ಪ, ಬಳ್ಳಾರಿನಲ್ಲಿ ಗಲಾಟೆ ಆಗಿದ್ದು, ಮನೆಗೆ ಕಲ್ಲು ಹೊಡೆದಿದ್ದು ಜನಾರ್ದನ್ ರೆಡ್ಡಿ ಮನೆ ಮೇಲೆ. ನಿಮ್ಮ ಸತೀಶ್ ರೆಡ್ಡಿ ಮತ್ತು ಭರತ್ ರೆಡ್ಡಿಯವರು ಒಂದು ಕೊಲೆನೂ ಮಾಡಿಬಿಟ್ರು. ಕೊಲೆ ಅನ್ನೋದಕ್ಕೆ ನಿಮ್ಮ ಕಣ್ಣಾರ ಯಾವುದೂ ಇಲ್ವಾ? ನಮ್ಮ ಮುಖ್ಯಮಂತ್ರಿಯವರು ಅಟ್ಲೀಸ್ಟ್ ಕೊಲೆ ಆಗಿದೆ, ಅದನ್ನೀಗ ವೆರಿಫೈ ಮಾಡ್ತೀನಿ ಅಂತ ಹೇಳಿದ್ದು ಒಂದು ಬಿಟ್ಟರೆ, ಮತ್ತೆ ಅವ್ರನ್ನೀಗ ಅರೆಸ್ಟ್ ಮಾಡಬೇಕು, ಮತ್ತು ಅವ್ರನ್ನೀಗ ಇದನ್ನು ತಗೋಬೇಕು ಅಂತ ಏನು ಇಲ್ಲವೇ ಇಲ್ವಾ? ಹ್ಞೂ, ಅಲ್ಲ ರೀ, ಒಂದು ಒಂದು ನ್ಯಾಯ ಬೇಕಲ್ಲ ಮಿಸ್ಟರ್ ಮುಖ್ಯಮಂತ್ರಿಗಳೇ. ಅಲ್ಲ, ನಿಮ್ಮ ಪರಮೇಶ್ವರ್ ಅವರು ಹೌದಾ, ಅದೆಲ್ಲ ಆಗಲ್ಲ ಬಿಡಿ, ಅದು ಹಂಗೆ ಹಿಂಗೆ ಎಲ್ಲ ತೆಪ್ಪೆ ಸೋರ್ಸೋದು. ಏನ್ರಿ ನಮ್ಮ ಗೃಹ ಮಂತ್ರಿಗಳಿದ್ದಾರೆ, ಗೃಹ ಮಂತ್ರಿಗಳಿಗೂ ಕಾನೂನು ಅರಿವಿಲ್ಲ, ಮುಖ್ಯಮಂತ್ರಿಗೂ ಅರಿವಿಲ್ಲ. ನಾನು LLB ಓದಿದ್ದೀನಿ, ಯಾವ LLBನಪ್ಪ ಓದಿದ್ದೀರಾ ನೀವು? ಹಾಂ, LLB ಓದಿರೋರು ಹಿಂಗೆ ನ್ಯಾಯ ಒದಗಿಸೋದು ಎಲ್ಲರಿಗೂ? ಹಾಂ, ಅರ್ಥ ಮಾಡಿ. ಮತ್ತು ಈಗ ಆಗಲೇ ಈಗ 4-5 ತಿಂಗಳಿಂದ ಯಾರ್ದು ಅವ್ರದ್ದು ಲಕ್ಷ್ಮಿ, ಗೃಹಲಕ್ಷ್ಮಿ ಅವ್ರದ್ದು ಕಾಸು ಬಂದಿಲ್ಲ ಅಂತವ್ರೆ. ಮತ್ತು ಈಗ ಎಲ್ಲ ರೋಡೂ ಹಳ್ಳ ಬಿದ್ದು ಇದಾಗಿದೆ. ಯಾವಾಗ ನಿಮಗೆ ಈಗೇನಾದ್ರು ಎಲೆಕ್ಷನ್ ಆಗೋದ್ರೆ ಯಾರು ಗೆಲ್ತಾರೆ ಹೇಳಿ? ನಿಮಗೆ ನೀವೇ ಒಂದು 10 ನಿಮಿಷ ಕ್ವಶನ್ ಹಾಕ್ಕೊಳ್ಳಿ. ಹಾಂ, ಅಲ್ಲಪ್ಪ, ನೀವು ಫೈಟಾರು ಕೊಡಬೇಕಲ್ಲ, ಫೈಟ್ ಕೊಡೋಂಗಾದ್ರೂ ಕೆಲಸ ಮಾಡಬೇಕಲ್ಲ. ಫೈಟು ಆಗಲಿಲ್ಲ ಹಂಗಂತಂದ್ರೆ ಏನು ಪ್ರಯೋಜನ? ಹ್ಞೂ ಹೇಳಿ. ಅಲ್ಲ, ಅವ್ರಿಗೆ ಅವರು ಅಷ್ಟೇ ಹಂಗೆ ಅವರೇ ವಿರೋಧ ಪಕ್ಷದವ್ರು. ಅವರು ಏನು ಇದ್ರ ಬಗ್ಗೆ ಸದ್ದು ಗದ್ದಲಗಳೇನೂ ಇಲ್ಲ. ಓ, ನಿನ್ನೆ ಒಂದು ಹೇಳ್ತಾಯಿದ್ರು, ಮೀಟಿಂಗ್ ಮಾಡ್ತಾಯಿದ್ರು, ಏನಂತ, ಬಳ್ಳಾರಿಗೆ ಯಾವ ರೀತಿ ಪಾದಯಾತ್ರೆ ಮಾಡಬೇಕು, ಹೆಂಗೆ ಹೋಗಬೇಕು, ಹೆಂಗೆ ಹೋಗೋದು, ಎರಡು ಕಾಲಲ್ಲಿ ನಡ್ಕೊಂಡು ಹೋಗ್ಬೇಕು ಅಷ್ಟೇ ಪಾದಯಾತ್ರೆನೀಗ. ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ BJP ಕಾರ್ಯಕರ್ತರನ್ನೀಗ ಕರೆಸಿ ಒಂದು ಸತಿ ಬಿಡಿ, ನಡ್ಕೊಂಡು ಹೋಯ್ತಾ ಇರ್ತಾರೆ ಅವರೇ ಒಂದು 2000 ಜನ. ಹಾಂ, ವಾರ್ಡ್ಗೆ 10 ಜನ ಕರೀರಿ ಸಾಕು. BJPಯವರು ವಾರ್ಡ್ಗೆ 10 ಜನ. ಹಿಂದೆ ಅವರು ಯಾರೋ ಜನಾರ್ದನ್ ರೆಡ್ಡಿ ವಿಷಯದಲ್ಲೇ ಬೆಂಗಳೂರು ಟು ಬಳ್ಳಾರಿ ಅಂತ ಪಾದಯಾತ್ರೆ ಮಾಡಿದ್ದು ಸಿದ್ದರಾಮಯ್ಯರು. ಈಗ ನೀವು ಅದೇ ಮಾಡಿ, ಅವ್ರಿಗೂ ಮುಖಭಂಗ ಆಗಲಿ, ನಮಗೆ ಆಗಿದ್ದ ಗತಿ ಅವ್ರಿಗೆ ಮಾಡಿದ ಗತಿ ನಮಗೂ ಆಯ್ತಪ್ಪ ಅಂತ ಮರ್ಯಾದೆ ಆಗಲಿ. ಹಾಂ, ಅವಾಗೆಲ್ಲ 40% PCM ಅದು ಇದು ಅಂತೆಲ್ಲ ಮಾತಾಡಿದ್ರು. ಆ 40% PCMಲ್ಲಿ ಯಾಕೆ ಇವತ್ತವರೆಗೂ ಯಾವುದೇ ಆದ ಕೇಸು ದಾಖಲೆಗಳು ಆಗಲಿಲ್ಲ? ಯಾಕೆ ಅದನ್ನು ವಿಮರ್ಶೆ ಮಾಡಿಲ್ಲ? ಏನು ನ್ಯಾಯ ದೊರಕಿಸ್ಕೊಡ್ತಾ ಇದ್ದೀರಾ ಸಿದ್ದರಾಮಯ್ಯ ಅವರೇ? ಹಾಂ, ಒಂದಾದ್ರೂ ಏನಾದರೂ ಒಂದು ಇತ್ಯರ್ಥ ಬರಬೇಕಲ್ವ? ಹಾಂ, ಒಟ್ಟಿನಲ್ಲಿ ಏನು ಒಬ್ರಿಗೊಬ್ಬರು ರಾಜಿ ಆಗ್ಬಿಡೋದು, ನೀನು 5 ವರ್ಷ ನಾನು 5 ವರ್ಷ, ನೀನು ಹತ್ತಂಗಳು ನಾನು ಹೊಡೆದಂಗೆ ಮಾಡ್ತೀನಿ ಹಿಂಗಂತ ಅಲ್ವಾ? ನೆಕ್ಸ್ಟ್ ಅವರು ನಿಮ್ಗೆ ಹಾಗೆ ಮಾಡೋದು. ನ್ಯಾಯ ಮಾತ್ರ ಸಿಗೋದು ಬೇಡ ಜನರಿಗೆ. ಯಾರು ದುಡ್ಡು ಹಾಳಾಗೋದು? ಜನರ ದುಡ್ಡು. ಮಜಾ ಮಾಡೋದು ಯಾರು? BJPಯವರು, ಕಾಂಗ್ರೆಸ್ ಅವರು. ಅದರಲ್ಲಿ ಇವರು ಯಾರೋ DK Shivakumar, ಇವರು HD Kumaraswamy ಬೇರೆ ಸೆಂಟ್ರಲಿಂದ ಸ್ಟೇಟಿಗೆ ಬಂದುಬಿಡ್ತೀವಿ ಅಂತ ಆಡ ಮಕ್ಕಳು ಹೇಳ್ತಾರೆ ಬುದ್ಧಿನೀಗ. ಯೋ ಅಧಿಕಾರ ತೀರ್ಸ್ಕೊಂಬಾರಯ್ಯ ನೀನು ಪುಣ್ಯಾತ್ಮ ಹಂಗಂತ. ಬುದ್ಧಿನೇ ಇಲ್ಲ ಪತ್ರಕರ್ತರಿಗೂ ಅಂತೂ ಇಲ್ವೇ ಇಲ್ಲ.
ಅಲ್ಲೇ ನ್ಯಾಯ ಎದೆದುರಿಗೆ ನೇರವಾಗಿ ಉತ್ತರ ಹೇಳಬೇಕು. ನಿನ್ಗೆ ಅಧಿಕಾರ ಮಾಡೋಕ್ಕೆ ತಾನೇ ಅಲ್ಲಿ ಪ್ರಧಾನಿಯವರು ನಿಮಗೆ ಬೃಹತ್ ಕೈಗಾರಿಕೆನಿಗೆ ಕೊಟ್ಟಿರೋದು ಕೈಗೆ. ಅಲ್ಲಿ ಕೆಲಸ ಮಾಡೋದು ಬಿಟ್ಬಿಟ್ಟು ಇಲ್ಲಿ ನಾನು ಕಡ್ದು ಕಟ್ಟಾಕ್ತೀನಿ ಹಿಂಗಂತ, ಬರ್ತೀನಿ ಹಿಂಗಂತ ಸುದ್ದಿ ಮಾಡಿಕೊಂಡು ಇದನ್ನು ಮಾಡಿದ್ರೆ ಅಲ್ಲಿ ಹಂಗೆ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ನಡಿಬೇಕು? ಇನ್ನೂ ಇದೆಯಲ್ವ 2 ವರ್ಷ? 2 ವರ್ಷ ಕಂಪ್ಲೀಟ್ ಮಾಡಿ, ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಬನ್ನಿ. ಯಾರು ಬೇಡ ಹಂಗಂತಾರೆ? ಹಾಂ, ಇವಾಗೆಲ್ಲ ಮಧ್ಯದಲ್ಲಿ ಅದನ್ನೀಗ ಮಾತಾಡಿ ಸುದ್ದಿ ಮಾಡೋದು, ಬರೀ ಸುದ್ದಿನಲ್ಲಿರ್ಬೇಕು ಒಟ್ಟಿನಲ್ಲಿ ನಿಮಗೆ. ಪೇಪರ್ ಹುಲಿಗಳು ನೀವು. ಡಿ.ಕೆ. ಶಿವಕುಮಾರ್ ಅವರು ಪೇಪರ್ ಹುಲಿ ಅಂದ್ಕೊಂಡಿದ್ದೆ, ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರು, ಕುಮಾರಸ್ವಾಮಿನೂ ಪೇಪರ್ ಹುಲಿನೇ, ಇನ್ಯಾರು ಇಲ್ಲ. ಆರ್ ಅಶೋಕ್ ಅವರು ಮತ್ತು ಇವರು ಯಾರೋ ವಿಜಯೇಂದ್ರ ಅವರು BJP party president ಅಂತ ಅಂದ್ಕೊಂಡು ಲೆಕ್ಕಕ್ಕಿಲ್ಲ, ವಿರೋಧ ಪಕ್ಷ ನಾಯಕ ಅಂತಲೂ ಲೆಕ್ಕಕ್ಕಿಲ್ಲ. ಏನು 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 ಮಾಡ್ತಾಯಿದ್ದೀರಾ? ಏನು ನಿಮ್ಮದು, ನಿಮ್ಮ ಪಂಚಾಯತಿ ಏನು? ಹಾಂ, ನಿಮಗೊಬ್ಬರು ಯಾರು ಮೇಲಿಂದ ಬಂದು ಹೇಳಬೇಕು. ಈಗ ಯಡಿಯೂರಪ್ಪನವರೇ ಈಚೆಗೆ ಬರಬೇಕು, ಯಾಕ್ರಪ್ಪ ನೀವು ಇನ್ನೂ ಎದ್ದಿಲ್ಲ, ಕೆಲಸ ಮಾಡ್ತಾಯಿಲ್ಲ ಹಂಗಂತ ಕೇಳೋಕ್ಕೆ. ಅವ್ರು ಬಂದರೆ ಈಗ ಎಲ್ಲ ಸರಿಯಾಗುತ್ತೆ ಅನ್ನಂಗಿದೆ. ಹಾಂ ಅಲ್ವಾ? ಈ ರೀತಿಯಾಗೆಲ್ಲ ಇದನ್ನು ಮಾಡೋದು ಸರಿಯಾದ ಕ್ರಮ ಅಲ್ಲ. ನಾನು ಹೆಚ್ಚಿಗೆ ಏನು ಹೇಳಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ. ಹಾಂ, ನನ್ನ ಇದನ್ನೀಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಹೋಗೋದಕ್ಕೆ ಶೇರ್ ಮಾಡಿ. ನಿಮ್ಮ ಇದರಲ್ಲಿರುವ ಅದು ವಾಟ್ಸಪ್ಪು ಮತ್ತು ಇದರಲ್ಲಿ ಫೇಸ್ಬುಕ್ಕಲ್ಲಿ ಇರ್ತಕ್ಕಂಥ, ವಾಟ್ಸಪ್ಪಲ್ಲಿ ಇರ್ತಕ್ಕಂಥ ನಿಮ್ಮ 10 ಜನ ಫ್ರೆಂಡ್ಗಳಿಗೆ ನನ್ನ ಈ ವಿಡಿಯೋನಿಗೆ ಹಂಚಿದ್ರೆ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.